ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಇದಾಗಿಲ್ಲ, ಶೇರ್ ಆಗ್ತಿಲ್ಲ. ಯಾಕಂದ್ರೆ ಬಿಜೆಪಿ ಸರ್ಕಾರದವ್ರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಪೋಸ್ಟ್ ಹಾಕಿದ್ರೆ ಅಂತ ತುಂಬಾ ಜನ ಲೈಕ್ ಮಾಡ್ತಾರೆ ಒಂದು, ಮತ್ತೆ ಆ ಪೋಸ್ಟ್ ಕಮೆಂಟ್ ಮಾಡಿದ್ರೆ ಆ ಕಮೆಂಟ್ಗೆ ನಾವು ವಿರುದ್ಧ ಏನಾದ್ರು ಮಾಡಿದ್ರೆ ನಮ್ಮ ವಿರುದ್ಧನೇ ಒಂದು 20-25 ಜನ ಮೆಸೇಜ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಗೆ ಈ ತರ ಒಳ್ಳೆ ಸರ್ಕಾರ ಮಾಡಿಕೊಂಡು ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟು ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಆಯ್ತಾರೆ. ಆದ್ರಿಂದ ಈ ಪ್ರಚಾರ ಅನ್ನೋದೇನು ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಪ್ರಚಾರ. ಆದ್ರಿಂದ ಸೋಷಿಯಲ್ ಮೀಡಿಯಾ ಇನ್ನೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬಲಿಷ್ಠವಾಗಬೇಕು ಅಂತ ನನ್ನ ಉದ್ದೇಶ. ಈ ತರ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ.
ಶ್ರೀ ಬೈರೇಗೌಡರವರಿಗೆ ಧನ್ಯವಾದಗಳು. ಈಗ ನೂತನವಾಗಿ ಮೈಸೂರು ಜಿಲ್ಲಾ ಕಾರ್ಯ ಸಮಿತಿ ಪ್ರಚಾರ ಎಲ್ಲ ಮುಗಿಸು. ಇನ್ನು ಉಳಿಕೆ ಬಂದಿರೋ ಸರ್, ನಂಜನಗೂಡು, ಟಿ ನರಸೀಪುರ ಬಂದಿದ್ದಾರೆ ಹೊರಗಡೆ. ಈಗ
ಈ ಪ್ರಚಾರ ಸಮಿತಿ ಎಲ್ರಿಗೂ ಒಳ್ಳೇದಾಗಬೇಕು. ಜಿಲ್ಲಾ ಅಧ್ಯಕ್ಷರು, ಪ್ರಚಾರ ಸಮಿತಿ ಅಧ್ಯಕ್ಷರು ಕೂಡ ಗಂಭೀರವಾಗಿ ಕೆಲಸ ಮಾಡಬೇಕು.
ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ. ಆಯ್ತು ಸರ್.
ಮತ್ತೆ ಯಾರು ಮಾತಾಡಿದ್ರ ನಮ್ಮ ಪ್ರಚಾರ ಸಮಿತಿ ವತಿಯಿಂದ? ಈಗ ಅಂತಿಮವಾಗಿ ಈ ಕಾರ್ಯಕಾರಿಣಿಯ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಗೌರವದ ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸದಾ ಆದರ್ಶವಾದಂತಹ ಡಾಕ್ಟರ್ BJ Vijayakumar ಸಾಹೇಬರು ಈ ಒಂದು ಕಾರ್ಯಕಾರಿಣಿ ಕುರಿತು ಮಾತನಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದಾರೆ. ನನಗೆ ಈ ರಾಜ್ಯ ಪ್ರಚಾರ ಸಮಿತಿಯ ಉಪಾಧ್ಯಕ್ಷರಾಗಿ ನಾನು ನೇಮಕ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷನ ಇದೇ ವೇದಿಕೆಯಲ್ಲಿ ಮಾನ್ಯ DK Shivakumar ಅವರು, ಮಾನ್ಯ ಮುಖ್ಯಮಂತ್ರಿಗಳು ಸೇರ್ಕೊಂಡಾಗ ಸಾಮಾನ್ಯ ಸೇರ್ಪಡೆ ಆದ ಭಾರಿ ವರ್ಷಗಳು ಬೇಕು ಪಕ್ಷದಲ್ಲಿ ಏನಾದರೂ ಜವಾಬ್ದಾರಿ ಕೊಡಬೇಕು ಅಂತ ಹೇಳಿದ್ರೆ. ಅವತ್ತು ಮಾನ್ಯ ವಿಜಯ್ ಕುಮಾರ್ ಅವರು, ಮೂರ್ತಿ ಅವರು ಇದ್ದಂತಹ ಸಂದರ್ಭದಲ್ಲಿ ನನ್ನನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ DK Shivakumar ಅವರು ಭಾರಿ ಪ್ರೀತಿಯಿಂದ, ನೀನು ಒರಿಜಿನಲ್ ಕಾಂಗ್ರೆಸ್ ಅಪ್ಪ, ನೀನ್ಯಾಕೆ ಬೇರೆ ಇದೆಯಾ ಅಂತ ಹೇಳಿ ನನ್ನ ಅಭಿಮಾನವಾಗಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ್ರು. 76ರಲ್ಲೇ ನಾನು ಫಸ್ಟ್ ಟೈಮು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಸದಸ್ಯನಾಗಿ ಬಂದಂಥದ್ದು. ಆಮೇಲೆ 78ರಲ್ಲಿ ಅದೇ ಪಕ್ಷದಿಂದ ತಾಲೂಕು ಬೋರ್ಡ್ ಮೆಂಬರ್ ಆಗಿ, 85ರಲ್ಲಿ MLA ಆಗಿ, 5 ಸಾರಿ ವಿಧಾನಸಭೆಗೆ ಕಾಂಗ್ರೆಸ್ ಪಕ್ಷದಿಂದಲೇ ಸ್ಪರ್ಧೆ ಮಾಡಿ, ಇವೆಲ್ಲವನ್ನೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಂತ ಕೊಡುಗೆಗಳು. 99ರಲ್ಲಿ ಮಾನ್ಯ ಮುಖ್ಯಮಂತ್ರಿ SM ಕೃಷ್ಣರವರು ನಾವು ಗೆದ್ದಾಗ ನಾವು ಯೋಚನೆ ಮಾಡ್ತಾ ನಿಂತಿದ್ದವ್ರ ಮನೆ ಮುಂದೆ, ನಾಳೆ ಅವ್ರು ಮಂತ್ರಿ ಮಾಡ್ತಾರೆ, ಇವ್ರು ಮಂತ್ರಿ ಮಾಡ್ತಾರೆ ಅಂತ ಕನಸಲ್ಲೂ ನಾವು ಎಣಿಸಿರ್ಲಿಲ್ಲ. ಅದು ರಾತ್ರಿ 10 ಗಂಟೆಗೆ ನೀವು ಮಂತ್ರಿಯಾಗಿ ಪ್ರಮಾಣ ಸ್ವೀಕಾರ ಮಾಡಬೇಕು ಬೆಳಗ್ಗೆ ಅಂತಂದಾಗ, ಹೋಗಿ ನಾವು ಅದು ಬೆಳಗ್ಗೆ ಪ್ರಮಾಣ ಸ್ವೀಕಾರ ಮಾಡಿ ಅವರ ಮಂತ್ರಿಮಂಡಲದಲ್ಲಿ 5 ಖಾತೆಗಳನ್ನ ಅನುಭವಿಸಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಕೆಲಸವನ್ನು ಕೂಡ ಮಾಡಿದಂಥದ್ದು. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಕ್ರಿಯ ಸದಸ್ಯನಾಗಿ ಗುರುತಿಸ್ಕೊಂಡು ಕೆಲಸ ಮಾಡಿದ್ರೆ, ಈ ಬಂದಾಗ ನಮ್ಮ ಲಾ ಪ್ರೊಫೆಸರ್ ಹೇಳ್ತಾ ಇದ್ರು, ಸಿದ್ದರಾಜು ಕಸ ಗುಡಿಸುವಾಗ ನೋಡಿ ಕಾಂಗ್ರೆಸ್ ಕಾರ್ಯಕರ್ತ ಕಸ ಗುಡಿಸ್ತಾ ಇದ್ದಾನೆ ಅಂತೇಳಿ. ಕಸ ಗುಡಿಸೋದ್ರಿಂದ ಶುರು ಮಾಡಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತಿದ್ರೂ ಒಂದು ಒಳ್ಳೆ ಸ್ಥಾನ ಸಿಗ್ತದೆ ಅನ್ನೋದಕ್ಕೆ ನಮ್ಮಂತವರು ಅನೇಕ ಉದಾಹರಣೆಗಳು ಬಾರಿ ಇವೆ. ಹಾಗಾಗಿ ಇಲ್ಲಿ ದೊಡ್ಡ ಸಂಖ್ಯೆನಲ್ಲೇ ಬಂದಿದ್ರಿ, ಪ್ರಚಾರ ಸಮಿತಿಯ ಈ ಸಭೆಗೆ ದೊಡ್ಡ ಸಂಖ್ಯೆನಲ್ಲೇ ತಾವೆಲ್ಲ ಬಂದಿದ್ರಿ. ಇನ್ನೂ ಕೂಡ ಬರಬೇಕಾಗಿತ್ತು. ಕೋರಂ ಪ್ರಕಾರವಾಗಿ ಇನ್ನೂ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು ಅನ್ನೋದನ್ನ ಮಾನ್ಯ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ದಾರೆ. ಮುಂದಿನ ಸಾರಿಗೆ ಸಭೆ ತಗೊಳ್ಳುವಾಗ ಪೂರ್ಣ ಪ್ರಮಾಣದಲ್ಲಿ ಏನೋ ಒಂದು 10-20% ಇಲ್ಲ ಅಂತಂದ್ರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಈ ರೀತಿಯಲ್ಲಿ ತಾವು ಮಾಡ್ತೀರಿ ಅಂತ ಒಂದು ವಿಶ್ವಾಸವನ್ನ ನಾನು ಇಟ್ಕೊಂಡಿದ್ದೀನಿ. ಈಗಾಗಲೇ ನನಗೆ ಮೈಸೂರು ಗ್ರಾಮಾಂತರ, ಮೈಸೂರು ನಗರ, ರಾಮನಗರ, ಮಂಡ್ಯ ಮತ್ತು ಚಾಮರಾಜ ಜಿಲ್ಲೆಗಳ ಉಸ್ತುವಾರಿಯನ್ನು ಕೊಟ್ಟು ಇದನ್ನ ಮಾಡಬೇಕು ಅಂತೇಳಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮಾಡುವಾಗ ನಾನು ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು 85ರಲ್ಲಿ ಪಕ್ಕಪಕ್ಕದ ರೂಮ್ನವರು. ಅವರ ಅಭಿಮಾನದಿಂದ ಅವರು ಮಾನ್ಯ DK Shivakumar ಅವರು ಹೇಳಿದ್ರಂತೆ, ಶಿವಣ್ಣ ಅವರು ಕೂಡ ಉಪಾಧ್ಯಕ್ಷರು ಮಾಡ್ಕೊಡ್ಬೇಕು ಅಂತ ಹೇಳಿ, ಏ ಮೊದಲು ಮಾಡ್ಕೊಳಪ್ಪ ಶಿವಣ್ಣ, ಬಿಡ್ಬೇಡ ಅಂತ ಹೇಳಿ ಅವ್ರು ಜವಾಬ್ದಾರಿ ಕೊಟ್ಟು, ಇವತ್ತು ಪ್ರಚಾರ ಸಮಿತಿ ಉಪಾಧ್ಯಕ್ಷನಾಗಿ ಇವತ್ತು ಪ್ರಥಮವಾಗಿ ಮೈಸೂರು ಜಿಲ್ಲೆಯ ಈ ಗ್ರಾಮಾಂತರ ಸಭೆಗೆ ಇವತ್ತು ಬಂದಿದ್ವಿ. ಈಗಾಗಲೇ ರವಿಯವರು ಹೇಳಿದಾಗೆ ಅವರು ಒಂದು ಸಭೆ ಮಾಡಿ ಪಟ್ಟಿ ತಯಾರು ಮಾಡಿದ್ರು. ನಾನು ಕೂಡ ಅವತ್ತು ಕೆಲವು ಮಾರ್ಗದರ್ಶನಗಳು ಕೊಟ್ಟೆ, ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಕೂರಿಸ್ಕೊಂಡು. ಹಾಗಾಗಿ ಈಗ ಉದ್ದೇಶಗಳು ಏನು ಅಂತ ಹೇಳಿದ್ರೆ, ಈಗಾಗಲೇ ರಾಜ್ಯ ಮಟ್ಟದಲ್ಲಿ 4-5 ಸಭೆಗಳನ್ನ ಮಾಡಿದ್ದೀವಿ. ಆ ಸಭೆಯಲ್ಲಿ ಸುಮಾರು ಎಲ್ಲಾ ಮಾಜಿ ಮಂತ್ರಿಗಳೇ ಅದರ ಸಭೆಯಲ್ಲಿ ಉಪಾಧ್ಯಕ್ಷಗಳಾಗಿದ್ದಾರೆ. ವಿನಯ್ ಕುಮಾರ್ ಸೊರಕೆ ಅವರು ಅಧ್ಯಕ್ಷರಾಗಿ. ಮೊದಲು ತಮಗೆಲ್ಲ ಅನೇಕ ಗೊತ್ತಿದೆ, ಮೊದಲು ಚುನಾವಣಾ ಪ್ರಚಾರ ಸಮಿತಿ ಅಂತ ಇದ್ದಿದ್ದು, ಚುನಾವಣಾ ಪ್ರಚಾರ ಸಮಿತಿ ಅಂತೇಳಿ. ಆದ್ರೆ ಇದು ನಿರಂತರವಾಗಿರ್ಬೇಕು, ಸಕ್ರಿಯವಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಪ್ರಚಾರ ಸಮಿತಿ ಅಂತ ಅನ್ನೋದನ್ನ ಬದಲಾವಣೆ ಮಾಡಿ ಇವತ್ತು ತುಂಬಾ ಕಾರ್ಯೋನ್ಮುಖರಾಗಿದ್ದಾರೆ. ಕಳೆದ ವಾರ ಒಂದು ಸಭೆ ಆದಂತ ಸಂದರ್ಭದಲ್ಲೂ ಕೂಡ ಇನ್ನು 2-3 ತಿಂಗಳಲ್ಲಿ ಇದನ್ನ ರಾಜ್ಯವ್ಯಾಪ್ತಿಯಾಗಿ ಚೆನ್ನಾಗಿ ಮಾಡಬೇಕು, ಪ್ರಚಾರ ಸಮಿತಿಯ ಒಂದು ಕಾರ್ಯವೈಖರಿ ಅನ್ನೋಂಥದ್ದನ್ನ ತೀರ್ಮಾನ ಮಾಡಿದ್ದೀವಿ. ಇವತ್ತು ತಮಗೆಲ್ಲ ಗೊತ್ತಿದಂಗೆ ಈ ಪ್ರಚಾರ ಸಮಿತಿ ಚುನಾವಣೆಯಲ್ಲಿ ಮಾತ್ರ ಸೀಮಿತ ಆಗ್ಬಿಡ್ತದೆ. ನಾಳೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬಂದ್ರೆ ಅದಕ್ಕೆ ಸೀಮಿತ, ಪಾರ್ಲಿಮೆಂಟ್ ಬಂದ್ರೆ ಸೀಮಿತ, ಅಸೆಂಬ್ಲಿ ಬಂದ್ರೆ ಸೀಮಿತ, ಲೋಕಲ್ ಬಾಡಿ ಬಂದ್ರೆ ಸೀಮಿತ ಅನ್ನೋದು ಇದ್ದಿದ್ದಂಥದ್ದು. ಹಾಗಾಗಿ ಅದನ್ನೆಲ್ಲ ಬಿಟ್ಟು ಅದ್ರ ಜೊತೆಗೇನೆ ಇದನ್ನ ಒಳ್ಳೆ ರೀತಿಯಲ್ಲಿ ತಗೊಂಡೋಗ್ಬೇಕು ಅನ್ನೋಂಥ ಉದ್ದೇಶದಿಂದ ನಾವು ಮಾಡಿದ್ದೀವಿ. ಒಂದು ಕಾರ್ಯಾಗಾರ ಆಯ್ತು, ರವಿಯವರು ಬಂದಿದ್ರು, ನಮ್ಮ ಅರಸು ನಗರಾಧ್ಯಕ್ಷರು ಬಂದಿದ್ರು. ಕಾರ್ಯಾಗಾರದ ಉದ್ದೇಶ ಏನು ಅಂತ ಹೇಳಿದ್ರೆ, ಬರೀ ದೊಡ್ಡ ಕಾರ್ಯಕ್ರಮ ಆಯ್ತು ಬೆಂಗಳೂರಿನಲ್ಲಿ, ಜೋಡಭವನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲ ಎಕ್ಸ್ಪರ್ಟ್ಸ್ ಕರೆಸಿ ಪ್ರಚಾರ ಸಮಿತಿನ ನಾವು ಯಾವ ರೀತಿ ಕೊಂಡೊಯ್ಬೇಕು ಅನ್ನೋದ್ರ ಬಗ್ಗೆ ಭಾರಿ ಚರ್ಚೆ ಆಯಿತು. ಅದರಲ್ಲಿ ನಮ್ಮ ಮಾಧ್ಯಮ ಫೀಲ್ಡಲ್ಲಿ ಇರ್ತಕ್ಕಂಥವ್ರು, ಲಾ ಫೀಲ್ಡಲ್ಲಿ ಇರ್ತಕ್ಕಂಥವ್ರು, ಬೇರೆ ಬೇರೆ ಫೀಲ್ಡಲ್ಲಿ ಇರ್ತಕ್ಕಂಥ ಎಕ್ಸ್ಪರ್ಟ್ಗಳನ್ನ ಕರೆಸಿ ನಾವು ಚರ್ಚೆ ಮಾಡಿದಂಥದ್ದು. ಈ ಚುನಾವಣಾ ಪ್ರಚಾರಗಳ ಜೊತೆಗೆ ನಮ್ಮ ಈ ಪ್ರಚಾರ ಸಮಿತಿಯ ಉದ್ದೇಶ ಏನು ಅಂತ ಹೇಳಿದ್ರೆ, ಏನೀಗ ಇಲ್ಲಿ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರುಗಳು, ಕೆಲವು ಸದಸ್ಯರು ತಾವೆಲ್ಲಿದ್ದೀರಿ, ಇದನ್ನ ಮುಂದೆ ಇಟ್ಕೊಂಡು ಬೂತ್ ಲೆವೆಲ್ವರೆಗೂ ಕೂಡ ಇದನ್ನ ಕೊಂಡೊಯ್ಬೇಕು, ಜನಗಳಿಗೆ ತಲುಪೋ ರೀತಿಯಲ್ಲಿ ನಾವು ಮಾಡಬೇಕು ಸರ್ಕಾರದ ಗ್ಯಾರಂಟಿಗಳನ್ನ ಅಂತಕ್ಕಂಥದ್ದು ನಮ್ಗಿರ್ತಕ್ಕಂಥ ಉದ್ದೇಶನೂ ಕೂಡ. ಈಗಾಗಲೇ ನಮ್ಮ ವರ್ಣದ ಬೈರೇಗೌಡರು ಪ್ರಸ್ತಾಪ ಮಾಡಿದ್ರು, ಮೀಡಿಯಾದಲ್ಲಿ ಸರಿಯಾಗಿ ಪ್ರಸ್ತಾಪ ಆಗ್ತಾ ಇಲ್ಲ, ಚೆನ್ನಾಗಿ ಆಗ್ಬೇಕು ಅನ್ನೋ ಅಂಥದ್ದು. ಆ ರೀತಿಯಲ್ಲಿ ಇದನ್ನ ಬೂತ್ ಮಟ್ಟದವರೆಗೂ ಕೂಡ ಪ್ರಚಾರ ತೆಗೆದುಕೊಂಡು ಹೋಗಿ ಕಾಂಗ್ರೆಸ್ನ ಎಷ್ಟು ಮಟ್ಟಿಗೆ ಗಟ್ಟಿಗೊಳಿಸಬೇಕು, ಕೆಲಸವನ್ನು ಮಾಡಬೇಕು ಅನ್ನೋದು ಪ್ರಚಾರ ಸಮಿತಿಯ ಒಂದು ಕೆಲಸ ಕಾರ್ಯವೈಖರಿ ಮುಂದಿನ ದಿನ ಶುರುವಾಗ್ತದೆ. ಹಾಗಾಗಿ ನನಗೆ ತಾವು ಏನು ಮೇನ್ ಕಾಂಗ್ರೆಸ್ ಅಲ್ಲಿ ಕೆಲವರು ಇದ್ದಾರೆ, ಬೇರೆ ಬೇರೆ ವಿಂಗ್ಗಳಲ್ಲಿ ಇದ್ದಾರೆ, ನಾವೇನಪ್ಪ ಪ್ರಚಾರ ಸಮಿತಿಲಿ ಇದ್ದೀವಲ್ಲ ಅಂತ ಅಳಕು ಇರ್ತಕ್ಕಂಥದ್ದು ಬೇಡ. ನನ್ನ ಅಭಿಪ್ರಾಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಣ್ಣ ಜವಾಬ್ದಾರಿ ಸಿಕ್ಕಿದ್ರು ಒಂದು ದೊಡ್ಡ ಗೌರವ ಅದು. ನಾವು ಕಾಂಗ್ರೆಸ್ ಪಕ್ಷದ ಸದಸ್ಯ ಆಗಿದ್ದೀವಿ ಅಂತ ಹೇಳ್ಕೊಳ್ಳದೆ ಒಂದು ದೊಡ್ಡ ಗೌರವ. ನಾನು ಬೇರೆ ಬೇರೆ ಪಕ್ಷಗಳಿಗೆ ಹೋಗಿದ್ರು ಕೂಡ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬಂದು ಸೇರ್ಪಡೆ ಆದ್ಮೇಲೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಉಪಾಧ್ಯಕ್ಷನೇ ಆದೆ ಅಂದ್ರೆ ನನಗೆ ಖುಷಿ. ಏನ್ ಪರವಾಗಿಲ್ಲಪ್ಪ, ನಂಗೆ ಏನ್ ಸಿಗದ್ರು ಪರವಾಗಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ದೊಡ್ಡ ಉಪಾಧ್ಯಕ್ಷ ಸ್ಥಾನ ಕೊಟ್ಟರಲ್ಲ ಪ್ರಚಾರ ಸಮಿತಿನಲ್ಲಿ ಅನ್ನೋ ಅಂಥದ್ದೇ ಒಂದು ದೊಡ್ಡ ಖುಷಿಯಾಗಿದ್ದಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಾಂಗ್ರೆಸ್ ಪಕ್ಷ ತಾವೆಲ್ಲ ನೋಡಿದಾಗೆ ಇತಿಹಾಸ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ನಾನು ಅನೇಕ ಸಾರಿ ಹೇಳ್ತೇನೆ, ನಾವು ಸ್ವಲ್ಪ ಅನ್ಯತಾ ಭಾವನೆ ಮಾಡ್ಕೋಬಾರ್ದು. JDS ನೋಡಾಗಿದೆ, ಬಿಜೆಪಿನೂ ನೋಡಾಗಿದೆ, ಎರಡು ಕೂಡ ನೋಡಿ ಆಗಿದೆ. ನಾನು ಅಲ್ಲೂ ಕೂಡ ಹೇಳ್ತಾ ಇದ್ದೆ, ಇಡೀ ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರದಲ್ಲೂ ಯಾವ್ದಾದ್ರು ಪಾರ್ಟಿ ಭಾರಿ ಸಕ್ರಿಯವಾಗಿದೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದೇ ಇರ್ತಕ್ಕಂಥದ್ದು. ಇಡೀ ರಾಜ್ಯ.
ಉಪಾಧ್ಯಕ್ಷ ಬೆಟ್ಟಲೆ ಮಂಜಣ್ಣವರು, DCC general secretary admin Shivaprasad, ಮತ್ತೆ ತಾಲೂಕು ಸಮಿತಿ ಎಲ್ಲ ಫೋನ್ ಇಡಬೇಕು, ಫೋನ್ ಇಡಬೇಕು.
ಫೋನ್ ಇಡೋಣ, ಕಾರ್ಯಕಾರಿಣಿ ಇದು ಫೋನ್ ಇಟ್ಟು.
ನಾವು ಬೆಳಗ್ಗೆ ಇಲ್ಲಿ ಬಂದ ತಕ್ಷಣ ಸೈಲೆಂಟ್ ಆಗ್ತೀವಿ, ಸೈಲೆಂಟ್ ಆಗಿರ್ಬೇಕು ದಯವಿಟ್ಟು. ನಾನು ಪ್ರಚಾರ ಸಮಿತಿಯವರು ಬೇರೆಯವರಿಗೆ ಮಾದರಿ ಆಗಿರ್ಬೇಕು. ನಾನು ಒಂದೆರಡು ಮೂರು ವಿಚಾರಗಳನ್ನ ನಾನು ದೇಶದ ಭಾಷಣ ಮಾಡಕ್ ಹೋಗಲ್ಲ. ಪ್ರಚಾರ ಸಮಿತಿ ಏನ್ ಮಾಡ್ಬೇಕು, ಯಾಕೆ ಇಂಪಾರ್ಟೆಂಟ್ ಇದೆ, ನೀವ್ ಹೆಂಗೆ ಲೀಡರ್ಗಳಾಗ್ಬೋದು, ಇದ್ರ ಮೂಲಕ ನಿಮ್ ನಿಮ್ ತಾಲೂಕಿನಲ್ಲಿ ಇಡೀ ತಾಲೂಕಿನ ಗಮನ ಸೆಳೆಯುವಂತ ಕೆಲಸಗಳನ್ನ ಹೆಂಗ್ ಮಾಡ್ಬೋದು ಅಂತ ನನ್ನ ಅನುಭವ ಇದೆ, ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಮೋಸ್ಟ್ಲಿ ಈ ಜಿಲ್ಲೆಯಲ್ಲಿ 20 ವರ್ಷಗಳ ಕಾಲ ಪಾರ್ಟಿಲಿ ಕೆಲಸ, ಒಂದೇ ಪಾರ್ಟಿಲಿ ಇಷ್ಟು ಲಾಂಗ್ ಸ್ಟ್ಯಾಂಡ್ ನಾವು ಕೆಲಸ ಮಾಡೋದ್ರಿಂದ ನಾವು ಅನುಭವಗಳನ್ನ ನಿಮ್ಗೆ ಹೇಳಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ, ಅದನ್ನ ಆ ಪ್ಲಾನ್ ಅನ್ನ ನೀವು ತಲೆಗೆ ಹಾಕೊಳ್ಳಿ. ಮತ್ತೆ ನಿಮ್ಮ ಡೆವಲಪ್ಮೆಂಟ್, political ಡೆವಲಪ್ಮೆಂಟ್ ಇಂದ ನಿಮ್ಗೆ ಅನುಕೂಲವೇ ಇಲ್ಲ, ನನಗೇನು ಅನುಕೂಲ ಇಲ್ಲ. ಮತ್ತೆ ಪಾರ್ಟಿಗೂ ಕೂಡ ಕೆಲವರೆಲ್ಲ ನೀವು ತಿಳ್ಕೊಂಡ್ರಾಗೆ ನಿಮ್ಮಿಂದ ಏನೋ ಕಾಂಗ್ರೆಸ್ ಅನುಕೂಲ ಆಗುತ್ತೆ ಅನ್ನೋದನ್ನ ಅದನ್ನ ತಲೆ ಇಟ್ಕೊಳಕ್ ಹೋಗ್ಬೇಡಿ. ನೀವೇನಾದ್ರು ಮಾಡಿದಾಗ ನಿಮ್ಗೆ ಅನುಕೂಲ ಆದ್ಮೇಲೆ ಪಾರ್ಟಿಗೆ ಹೆಲ್ಪ್ ಆಗುತ್ತೆ. ಅದರಿಂದ ನೀವೊಂದು ಡಿಸೈಡ್ ಮಾಡಬೇಕು, ಪ್ರಚಾರ ಸಮಿತಿಗಿಂತ KPCC ಒಳಗಡೆ ಇನ್ನೊಂದು ಸಬ್ ಕಮಿಟಿ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲವನ್ನೂ ನಿಮ್ಗೆ ನಮ್ಗೆಲ್ಲ ಲಿಮಿಟ್ಸ್ ಇರ್ತವೆ. SC ಘಟಕ ಲಿಮಿಟ್ಸ್, ST ಘಟಕ ಲಿಮಿಟ್ಸ್, ವಿದ್ಯಾರ್ಥಿ ಕಾಂಗ್ರೆಸ್ ಲಿಮಿಟ್ಸ್. ನಿಮ್ಗೆ ಪಾರ್ಟಿ ಒಳಗಡೆ there is no limit. ನೀವೇನ್ ನಾನು ಏನಾದ್ರು ಮಾಡ್ಬೇಕು ಅಂದ್ರೆ KPCC ಹೇಳ್ಬೇಕು. ನೀವು ಪ್ರಚಾರ ಸಮಿತಿಗೆ ಸಂಬಂಧಪಟ್ಟಂತ ನಿರ್ಧಾರಗಳನ್ನ ತಗೋಬೇಕು ಅಂತಂದ್ರೆ ನೀವು ಯಾವ ಸರಿಯಾದ ನಿರ್ಧಾರಗಳನ್ನ ತಗೋಬಹುದು. ಅದರಿಂದ ಪ್ರಚಾರ ಸಮಿತಿಲಿ ನಾನು ನಿಮ್ಗೆ ಕೆಲವು ಸೀರಿಯಸ್ ವಿಚಾರಗಳನ್ನ ಹೇಳ್ತೀನಿ, ನೀವು ನೋಟ್ ಮಾಡ್ಕೋಬೇಕು. ನಾನು ಮತ್ತೆ ಇದನ್ನ ರಿಪೀಟ್ ಮಾಡಲ್ಲ, ಅದು ಒಂದು. ಮತ್ತೆ ಎರಡನೇದು, ನೀವೇನಾದ್ರು ನಾವ್ ಹೇಳೋ ವಿಚಾರಗಳನ್ನ ನೀವು ಅದನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತಂದ್ರೆ ಪ್ರಚಾರ ಸಮಿತಿಲಿ ನೀವು ಈ ದೇಶದಲ್ಲಿ 100 ವರ್ಷ ಇದ್ರು ಕೂಡ ನೀವೇನು ಮಾಡಕ್ಕಾಗ್ತಿಲ್ಲ. ಪ್ರಚಾರ ಸಮಿತಿಯಿಂದ ಬಿಟ್ಟು ಊರಲ್ಲಿ ಹೊಲದಲ್ಲಿ ಕೆಲಸ ಮಾಡೋದು ಬಿಟ್ಟು, ಅಥವಾ ನೀವು ಬೇರೆ ಯಾವ್ದಾದ್ರು ವೃತ್ತಿ ಮಾಡೋದು ಬಿಟ್ಟು. ಇದನ್ನ ಸೀರಿಯಸ್ ಆಗಿ ತಗೊಂಡ್ರೆ MLA ಅವರು ಸಮೇತ ಅಥವಾ ಅಲ್ಲಿ ಮಂತ್ರಿನೂ ಕೂಡ ಸಮೇತ ನಿಮ್ಮ ಹತ್ರ ಏನ್ ಮಾಡ್ಬೇಕಪ್ಪ ನೆಕ್ಸ್ಟ್ ನನ್ನ ತಾಲೂಕಲ್ಲಿ ನಾನೀಗ ಸಪೋಸ್ KR ನಗರದಲ್ಲಿ 450 ಕೋಟಿ ಘೋಷಣೆ ಆಯ್ತು. KR ನಗರದವ್ರು ಯಾರಿದ್ರಿ?
450 ಕೋಟಿ. HD ಕೋಟೆ ಅವರು ಯಾರಿದ್ರೆ ಇಲ್ಲಿವರೆಗೆ 700 ಕೋಟಿ ಚಿಲ್ಲರೆ HD ಕೋಟೆ ಬಂದಿದೆ. ನಮ್ಮ ಪಿರಿಯಾಪಟ್ಟಣಕ್ಕೂ ಸುಮಾರು 500 ಕೋಟಿ ಚಿಲ್ಲರೆ ಈಗ ಸರ್ಕಾರ ಘೋಷಣೆ ಮಾಡಿದೆ. ಇದನ್ನ MLA ಅವರು ಅಲ್ಲಿ MLA ಬೆಳಗ್ಗೆ ಎದ್ದು ನಿಂತ್ಕೊಂಡು ನಾನು 500 ಕೋಟಿ ತಂದಿದ್ದೀನಿ, 400 ಕೋಟಿ ತಂದಿದ್ದೀನಿ ಅಂತ ಹೇಳಕ್ಕಾಗಿಲ್ಲ. ಇವ್ರು ಅದನ್ನ ಅವ್ರು ಆ ಕೆಲಸ ಮಾಡ್ತಾರೆ. ಪ್ರಚಾರ ಸಮಿತಿ ಎಕ್ಸಾಂಪಲ್ ಪಿರಿಯಾಪಟ್ಟಣದಲ್ಲಿ 700 ಕೋಟಿ ಡಿಕ್ಲೇರ್ ಆಗಿದೆ. ಪ್ರಚಾರ ಸಮಿತಿ ಏನ್ ಮಾಡ್ಬೋದು? ಏನ್ ಮಾಡ್ಬೋದು ಹೇಳಿ? ಹೆಂಗ್ ಜನಗಳು ತಿಳಿಸ್ತೀರಿ? ಏನ್ ಫೋನ್ ಮಾಡಿ ಹೇಳಕ್ಕಾಗುತ್ತಾ? ಮನೆ ಮನೆಗೆ ಹೋಗಕ್ಕಾಗುತ್ತಾ? ಹೆಂಗ್ 700 ಕೋಟಿ ಪಿರಿಯಾಪಟ್ಟಣ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಡಿಕ್ಲೇರ್ ಮಾಡಿದ್ರು. ಏನ್ ಮಾಡ್ತೀರಿ ಹೇಳಿ? ಅಧ್ಯಕ್ಷ ಪುಟ್ಟರಾಜ್ ಏನ್ ಮಾಡ್ತೀರಿ ಹೇಳಿ? ಪುಟ್ಟರಾಜ್ ನಮ್ಮ ಟೀಮ್ ಜಾಸ್ತಿ, ಪಿರಿಯಾಪಟ್ಟಣ ಜಾಸ್ತಿ, ಏನ್ ಮಾಡ್ತೀರಿ ಹೇಳಿ?
ನೀವೇ ಹೇಳಿ ಅಂತ ಹೇಳ್ತಾ ಇದೀವಲ್ಲ ಈಗ.
ನೀವು ನನಗನ್ಸೋದು ಏನಂತಂದ್ರೆ, ಫಸ್ಟ್ 700 ಕೋಟಿ ಡಿಕ್ಲೇರ್ ಆಗಿದೆಯಲ್ಲ, ಆ ತಾಲೂಕಿನಲ್ಲಿ ತಹಶೀಲ್ದಾರ್ ಹತ್ರ ಯಾವ್ಯಾವ ತಾಲೂಕಿನಲ್ಲಿ ಏನೇನಕ್ಕೆ ಎಷ್ಟೆಷ್ಟು ಕೋಟಿ ಕೊಟ್ಟಿದೀವಿ ಅಂತ ತಾಲೂಕು ಪ್ರಿಂಟೆಡ್ ಕಾಪಿ ಸರ್ಕಾರದಿಂದ ಕಳ್ಸಿಕೊಟ್ಟಿರ್ತಾರೆ DCಗೆ, ACಗೆ ಮತ್ತೆ ತಹಶೀಲ್ದಾರ್ ಅವರಿಗೆ. ನೀರಾವರಿಗೆ ಎಷ್ಟು ಕೊಟ್ಟಿದ್ದೀವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಷ್ಟು ಕೊಟ್ಟಿದ್ದೀವಿ, ಸೋಷಿಯಲ್ ವೆಲ್ಫೇರ್ ಎಷ್ಟು ಕೊಟ್ಟಿದ್ದೀವಿ, ಎಲ್ಲಿ ಕಾಲೇಜ್ ಕಟ್ತಾ ಇದೀವಿ, ಎಲ್ಲಿ ಹಾಸ್ಟೆಲ್ ಕಟ್ತಾ ಇದೀವಿ, ಮಹಿಳಾ ನಿಲಯಗಳು ಎಲ್ಲಿ ಮಾಡ್ತಾ ಇದೀವಿ ಅಂತ ಒಡಿ ಪಟ್ಟಿನ ಮೇಲ್ಗಡೆ ಒಂದು ನೀವು ನೋಡಿರ್ಬೇಕು. ಪ್ರತಿ ಮುಖ್ಯಮಂತ್ರಿಗಳು ಬಂದಾಗ ಅದೊಂದು ಬುಕ್ಲೆಟ್ 25 ಪೇಜ್ ಒಂದು ಬುಕ್ಲೆಟ್ ಇರುತ್ತೆ, ಅದು ಸರ್ಕಾರನೇ ಮಾಡುತ್ತೆ. ಅದನ್ನ ತಕೊಂಡು ನಿಮ್ಗೆ ಬೇಕು ಅಂತಂದ್ರೆ MLAಗಳ ಮನೆಗಳಲ್ಲೇ ಸಾವಿರಾರು ಕಾಪಿಗಳು ಬಿದ್ದಿರ್ತವೆ, ಸಾವಿರಾರು ಕಾಪಿಗಳು ಹಂಚಿರಕ್ಕಿಲ್ಲ. ಒಂದೊಂದು ತಾಲೂಕಿಗೆ CM ಬರ್ತಾವ್ರೆ ಅಂತಂದ್ರೆ 10,000 ಕಾಪಿಗಳು ಕೊಟ್ಟಿರ್ತಾರೆ. ಯಾವ್ದೋ ಬುಕ್ಲೆಟ್ಗಳು ಎಷ್ಟು 10,000 ಕಾಪಿಗಳು ಅದನ್ನ ಟೇಬಲ್ ಮೇಲೆ ಇರ್ತವೆ. CM ಬಂದಾಗ ಯಾವ ಟೇಬಲ್ ಮೇಲೆ? ಕಾರ್ಯಕ್ರಮಗಳ ಟೇಬಲ್ ಮೇಲೆ. ಅದನ್ನ ನೋಡುವಷ್ಟು ವ್ಯವಧಾನ ಯಾರಿಗೂ ಇರಲ್ಲ. ನೀವು ಆ ಪ್ರಿಂಟೆಡ್ ಕಾಪಿನ ತಗೊಂಡು ಬೆಳಗ್ಗೆ ಅಥವಾ ಅದಾದ್ಮೇಲೆ ಒಂದು ಪತ್ರಿಕಾಗೋಷ್ಠಿನ ಆ ತಾಲೂಕಲ್ಲಿ ಮಾಡಬೇಕು. ನಂಬರ್ 1. ಫಸ್ಟ್ ಯಾರ ಪ್ರಚಾರ ಸಮಿತಿ ಅಧ್ಯಕ್ಷರ ಉಪಾಧ್ಯಕ್ಷ ಕೂತ್ಕೋಬೇಕು, ಅಧ್ಯಕ್ಷ ಕೂತ್ಕೋಬೇಕು. ಫಸ್ಟ್ ಪ್ರಿಯಾಪಟ್ಟಣದಲ್ಲಿ ಮಾಡಬೇಕು, ನೆಕ್ಸ್ಟ್ KR ನಗರ, HD ಕೋಟೆ, ಈ ತರ ಆಯಾ ಒಂದೊಂದು ತಾಲೂಕು ಒಂದೊಂದು ತಾಲೂಕು ಡಿಫ್ರೆನ್ಸ್ಗಳಿದೆ. ಈಗ KR ನಗರ ಕೊಟ್ಟಿರೋ ಕಾರ್ಯಕ್ರಮಗಳೇ ಬೇರೆ ಇರ್ತವೆ, ಹುಣಸೂರು ಕೊಟ್ಟಿರೋ ಕಾರ್ಯಕ್ರಮಗಳು ಬೇರೆ ಇರ್ತವೆ, ಪಿರಿಯಾಪಟ್ಟಣ ಕೊಟ್ಟಿರೋ ಕಾರ್ಯಕ್ರಮಗಳು. ನೀವು ಅದನ್ನ ಪತ್ರಿಕಾಗೋಷ್ಠಿ ಮಾಡಬೇಕು. ಪತ್ರಿಕಾಗೋಷ್ಠಿ ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀವಿ? ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ಅದಾದ್ಮೇಲೆ ತಾಲೂಕು ಹೇಳ್ತಾ ಇರೋದು, ಜಿಲ್ಲಾವಾರು ಬೇರೆ. ಅಲ್ಲಿ ಒಂದು ಪೋಸ್ಟರ್ ಬಿಡುಗಡೆ ಅಂತ ಕಾರ್ಯಕ್ರಮ ಮಾಡಬೇಕು. ನೀವು ಮನೆಗಳಿಗೆ ಹೋಗಕ್ಕಾಗಿಲ್ಲ. ಏನು ಪೋಸ್ಟರು, ಏನೇನ್ ಕಾರ್ಯಕ್ರಮ ಆಗಿದೆ ಅಂತ ಒಂದು ದೊಡ್ಡ ಪೋಸ್ಟರ್ಗೆ ಅದ್ರದ್ದು ಅದು ಸಿಂಬಲ್ ಒಂದು ಚಿತ್ರ ಹಾಕಿ ಅದ್ರ ಮುಂದ್ಗಡೆ ನೀರಾವರಿ ಇಲಾಖೆ ಏನು, ನೆಕ್ಸ್ಟ್ ಸಣ್ಣ ನೀರಾವರಿ ಇಲಾಖೆ ಏನು. ಸಪೋಸ್ ಒಂದು ಪೊಲೀಸ್ ಸ್ಟೇಷನ್ಗೆ ಒಂದು ಪೊಲೀಸ್ ಸ್ಟೇಷನ್ ಕಟ್ಟೋದಕ್ಕೆ ಪಿರಿಯಾಪಟ್ಟಣಕ್ಕೆ ಅಥವಾ ಬೆಟ್ಟಕ್ಕೆ 50 ಲಕ್ಷ ಕೊಟ್ಟಿರ್ತಾರೆ. ಪೊಲೀಸ್ ಸ್ಟೇಷನ್ ಒಂದು ಸಿಂಬಲ್ ಹಾಕ್ಬಿಟ್ಟು ಈ ಜಾಗದಲ್ಲಿ ಈ ಪೊಲೀಸ್ ಸ್ಟೇಷನ್ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಒಂದು ಪೋಸ್ಟರ್ ಬಿಡುಗಡೆ ಮಾಡಬೇಕು.
ಮತ್ತೆ ಈ ತರ ಆಮೇಲೆ ಎರಡನೇದು ನೀವು ಮಾಡ್ಬೇಕಾಗಿರೋದು, ನಾನು ಸಂದರ್ಭ ಹೇಳ್ತಾ ಇದ್ದೀನಿ, ಒಂದು ವಾಟ್ಸ್ಆಪ್ ಗ್ರೂಪ್ ನ ಕ್ರಿಯೇಟ್ ಮಾಡ್ಬೇಕು ಫಸ್ಟ್.
ಒಂದು ಕಮಿಟ್ಮೆಂಟ್ ಇರಬೇಕು, ಒಂದು ಜವಾಬ್ದಾರಿ ಇರಬೇಕು. ನಮ್ಗೆ ಒಂದು ಹುದ್ದೆ ಕೊಡ್ತಾರೆ ಅಂದಮೇಲೆ ಅವ್ರು ಭಾಗವಹಿಸಬೇಕಾಗುತ್ತೆ. ಅದಕ್ಕೆ ಯಾರು ಭಾಗವಹಿಸಿಲ್ಲ ಅಂತಾರೆ ಈಗ ಅಧ್ಯಕ್ಷರು ಆಬ್ಸೆಂಟ್ ಆಗಿದ್ದಾರೆ, ಅವ್ರನ್ನ ಹೊರತುಪಡಿಸಿ ಏನ್ ತಾಲೂಕು ಅಧ್ಯಕ್ಷಗಳು ಮಾಡಿದೀವಿ, ಅವ್ರ ನೇಮ್ನ ತೆಗೆದು ಬೇರೆ ನೇಮ್ನ ಕೊಡಿ ಅಂತ ಹೇಳಿ ಮಾಡ್ಬೇಕಾಗತ್ತೆ. ಜೊತೆಗೆ ಈಗ ಬಂದಿರೋಂಥ ಜಿಲ್ಲಾ ಪದಾಧಿಕಾರಿಗಳು ಮನವಿ ಮಾಡ್ತೀನಿ, ಒಬ್ಬೊಬ್ರು ಆರಾರು ಜನ ಜಿಲ್ಲಾ ಸಮಿತಿ ಸದಸ್ಯರುಗಳನ್ನ ಕೊಡ್ಬೇಕಾಗತ್ತೆ. ಒಬ್ಬೊಬ್ರು ಆರಾರು ಜನ, ಈಗ ಒಂದು 50 ಜನ ನಾವು ಜಿಲ್ಲಾ ಸಮಿತಿ ಪದಾಧಿಕಾರಿಗಳು ಮಾಡಿದ್ರೆ ಒಬ್ರು ಆರಾರು ಜನ ಸಮಿತಿ ಸದಸ್ಯರುಗಳನ್ನ ನಾವು ನೇಮಕ ಮಾಡ್ಕೊಡ್ಬೇಕಾಗತ್ತೆ. ಅದನ್ನ ಮಾಡಿದಾಗ ನಮಗೆ 350-400 ಜನ ಸಮಿತಿಗೆ ಆಗ್ತಾರೆ. ಅದ್ರ ಜೊತೆಗೆ ನಾವು ಬೂತ್ ಮಟ್ಟಕ್ಕೆ ಹೋಗಕ್ಕೆ ಮುಂದಿನ ದಿನ ಅನುಕೂಲ ಆಗುತ್ತೆ. ನಾವು ಪ್ರಚಾರ ಸಮಿತಿಲಿ ಏನು ಮೈಸೂರು ಜಿಲ್ಲೆಯಲ್ಲಿ ಗ್ರಾಮಾಂತರದಲ್ಲಿ ಪ್ರಚಾರ ಸಮಿತಿ ತುಂಬಾ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದೆ ಅನ್ನೋದನ್ನ ಆ ಕೀರ್ತಿ ನಾವು ತಗೋಬೇಕು ಅಂದ್ರೆ ನಾವೆಲ್ಲ ಶ್ರಮಪಟ್ಟು ಕೆಲಸ ಮಾಡ್ಬೇಕಾಗುತ್ತೆ. ಅದರಲ್ಲಿ ಯಾವುದೇ ತರನು ಯಾವುದೇ ದೊಡ್ಡವರು ಚಿಕ್ಕವರು ಅಂತ ಏನು ನೋಡಿದ್ರೆ ಹುದ್ದೆಗಳ ಬಗ್ಗೆ ಜವಾಬ್ದಾರಿ ತಗೊಂಡು ನಮ್ಗೆ ಯಾವ ಹುದ್ದೆ ಕೊಟ್ಟಿದ್ರೆ ಆ ಹುದ್ದೆನ ಸ್ವೀಕರಿಸಿ ನಾವು ಇವತ್ತಿನ ಕಾರ್ಯೋನ್ಮುಖವಾಗಿ ಕೆಲಸ ಮಾಡಬೇಕು ಅಂತ ನಮ್ಮ ಪ್ರಚಾರ ಸಮಿತಿಗೆ ಮನವಿ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ಸಭೆಯಲ್ಲಿ ಈ ಕಾಂಗ್ರೆಸ್ ಕಚೇರಿ ತುಂಬಾ ಮಟ್ಟದಲ್ಲಿ ನಾವು ಪ್ಲಾನಿಂಗ್ಗಳನ್ನ ಮಾಡ್ತಾರ. ಮತ್ತೆ ಮುಂದಿನ ದಿನದಲ್ಲಿ ತಾಲೂಕು ಅಧ್ಯಕ್ಷಗಳನ್ನ ಸಪರೇಟ್ ಆಗಿ ಒಂದು 10 ನಿಮಿಷ ಈ ಸಭೆ ಆದ ನಂತರ ಅವ್ರ ಜೊತೆ ಒಂದು 10 ನಿಮಿಷ ಡಿಸ್ಕಸ್ ಮಾಡಬೇಕು. ಜೊತೆಗೆ ಜಿಲ್ಲಾ ಪದಾಧಿಕಾರಿಗಳ ಜೊತೆ ಒಂದು 10 ನಿಮಿಷ ಡಿಸ್ಕಸ್ ಮಾಡಬೇಕು. ಸಭೆ ಎಲ್ಲ ಮುಗಿದ ಮೇಲೆ ಒಂದು 10 ನಿಮಿಷ ತಿಂಡಿ ಎಲ್ಲ ಮಾಡ್ಕೊಂಡು ತಾವೆಲ್ಲ ಇಲ್ಲೇ ಇರಬೇಕು. ಕೆಲವು ನಮ್ಮ ನಮ್ಮ ವಿಚಾರಗಳನ್ನ ಡಿಸ್ಕಸ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ನಾವು ಎಷ್ಟು ಜವಾಬ್ದಾರಿ ತಗೋತೀವಿ, ಎಷ್ಟು ನಾವು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತೀವಿ, ಅಷ್ಟು ಯಶಸ್ಸು ನಾವು ಕಾಣ್ಲಿಕ್ಕಾಗುತ್ತೆ. ಏನೋ ಕಾಟಾಚಾರಕ್ಕೆ ಮೀಟಿಂಗ್ ಕರೆದು ಇವತ್ತು ಬಂದು ಮಾತಾಡಿ ಶಿವಣ್ಣ ಸಾಹೇಬ್ರ ಅಧ್ಯಕ್ಷನ ಕರೆದು ಇವತ್ತು ಹೋಗಲ್ಲ ಆಗಿದ್ರೆ ಈ ಸಭೆ ಮಾಡೋದ್ರಲ್ಲಿ ಅರ್ಥ ಇರಲ್ಲ. ಅದಕ್ಕೆ ನಾವೇನು ತುಂಬಾ ಸೀರಿಯಸ್ ಆಗಿ ಸಿನ್ಸಿಯರ್ ಆಗಿ ನಾವು ಕೆಲಸ ಮಾಡ್ತೀವಿ, ನಮ್ಮೆಲ್ಲರಿಗೂ ಒಂದು ಗೌರವ ಸಿಗುತ್ತೆ, ನಮ್ಮ ಪ್ರಚಾರ ಸಮಿತಿಗೆ ಒಂದು ಗೌರವ ಸಿಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ. ಇವತ್ತು ಹೆಚ್ಚು ಇನ್ನೇನು ವಿಚಾರಗಳನ್ನ ಮಾತಾಡಲ್ಲ. ನಮ್ಮ ಜಿಲ್ಲಾಧ್ಯಕ್ಷರು ಏನು ಆದೇಶ ಕೊಡ್ತಾರೆ ಅದನ್ನ ಪಾಲನೆ ಮಾಡಿ, ನಮ್ಮ ಉಪಾಧ್ಯಕ್ಷರು ಏನ್ ಹೇಳಿದ್ದಾರೆ ಅದನ್ನ ಪಾಲನೆ ಮಾಡೋಲ್ಲ. ಸಭೆ ಆದ್ಮೇಲೆ ದಯವಿಟ್ಟು ನಿಮ್ಗೆಲ್ಲ ರಿಕ್ವೆಸ್ಟ್ ಮಾಡ್ತಿದೀವಿ, ಏನೋ ಒಂದು ಸ್ವಲ್ಪ ಕೆಲಸ 10 ನಿಮಿಷ ಸಮಯ ಕೊಟ್ಟಿದ್ರು ನಾವು ಅಷ್ಟೋ ಜನ ಕೊಟ್ಟಿದ್ದು ಮುಕ್ತ ಡಿಸ್ಕಸ್ ಮಾಡೋಣ. ಈಗ ನಾವು ಒಂದು 50 ಜನ ಅಂದಾಗೆ ಒಂದು 25-30 ಬರ್ಬೇಕಾಯ್ತು, ಏನಕ್ಕೆ ಬಂದಿಲ್ಲ ಅನ್ನೋದನ್ನ ನನಗೆ ಈಗ ತಾಲೂಕು ಅಧ್ಯಕ್ಷರು ಯಾರ್ಯಾರು ಬಂದಿಲ್ಲ ಅನ್ನೋದನ್ನು ನೀವು ಹೇಳ್ಬೇಕಾಗುತ್ತೆ, ನಾನು ಉತ್ತರ ಕೊಡ್ಬೇಕಾಗುತ್ತೆ. ಅದನ್ನೆಲ್ಲ ಒಂದು ಚರ್ಚೆ ಮಾಡ್ಲಿಕ್ಕೋಸ್ಕರ ಒಂದು ಸಮಯ ನಿಗದಿ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ಮನವಿ ಮಾಡಿ ಇವತ್ತು ಸಭೆ ಇವತ್ತು ಅಧ್ಯಕ್ಷರು ಹೇಳಿದಾಗೆ ಮತ್ತೆ ಶಿವಣ್ಣ ಸಾಹೇಬ್ರು ಹೇಳಿದಾಗೆ ಮೊದಲನೇ ಸಭೆ ಒಂದು ಯಶಸ್ಸಾಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಮುಂದೆ ಸಭೆ ಯಶಸ್ಸು ಆಗುತ್ತೆ, ಎಲ್ಲರೂ ಸಹಕಾರ ಕೊಡ್ತೀರಾ ಅಂತ ಹೇಳಿ ಮಾತಾಡಿ
ಭಾಗವಹಿಸಿದ್ರು. ಹಾಗೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಡಾಕ್ಟರ್ BJ Vijay Kumar ಅವರು ಭಾಗವಹಿಸಿದರು. ಮತ್ತು ಪ್ರಚಾರ ಸಮಿತಿಯ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧ್ಯಕ್ಷರುಗಳು, ಸದಸ್ಯರುಗಳೆಲ್ಲ ಭಾಗವಹಿಸಿ ಪ್ರಚಾರ ಸಮಿತಿಯ ಕಾರ್ಯಕಾರಿಣಿಯಲ್ಲಿ ಏನು ನಿರ್ಣಯಗಳಾಯಿತು ಅಂದರೆ, ಈ ಪ್ರಚಾರ ಸಮಿತಿನ ಇವತ್ತಿಂದ ಚಾಲನೆ ಮಾಡಬೇಕು. 8 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷಗಳು ಮಾಡಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಿರ್ಣಯ ಆಗಿದೆ. ಮತ್ತು ಪದಾಧಿಕಾರಿಗಳಿಗೆ ಅಧಿಕಾರ ಸ್ವೀಕಾರ ಮಾಡೋ ಸಂದರ್ಭದಲ್ಲಿ ಒಂದು ಪ್ರಚಾರ ಸಮಿತಿ ಒಂದು ರಥಯಾತ್ರೆ ಮಾಡಬೇಕು. ಅದು ವಿನಯ್ ಕುಮಾರ್ ಸೊರಕೆ ಕೈಲಿ, ರಾಜ್ಯಾಧ್ಯಕ್ಷ ಕೈಲಿ ಉದ್ಘಾಟನೆ ಮಾಡಿಸಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಹಾದೇವ್ ಸಾಹೇಬ್ರ ಕೈಲಿ ಅದನ್ನ ಇನಾಗ್ರೇಷನ್ ಮಾಡಿಸ್ಬೇಕು ಅನ್ನೋ ತೀರ್ಮಾನ ಆಗಿದೆ. ಈಗ 20ನೇ ತಾರೀಕಿಗೆ ಪದಗ್ರಹಣ ಕಾರ್ಯಕ್ರಮಕ್ಕೆ ಡೇಟ್ ನಿಗದಿಯಾಗಿದೆ. ಈಗ ನಾವು ಮಹಾದೇವ್ ಸಾಹೇಬರು ಮತ್ತು ಎಲ್ಲ ಶಾಸಕರುಗಳನ್ನ ಭೇಟಿ ಮಾಡಿ, ಅವ್ರ ಜೊತೆ ಚರ್ಚೆ ಮಾಡಿ, ಏನೇನು ಕಾರ್ಯಕ್ರಮಗಳು ಹಮ್ಮಿಕೋಬೇಕು ಅಂತೇಳಿ ಇವತ್ತು ತೀರ್ಮಾನ ಆಗಿದೆ. ಅದಕ್ಕೆ ಎಲ್ಲ MLAಗಳನ್ನ ಮತ್ತು ಉಸ್ತುವಾರಿ ಸಚಿವ ಮಹಾದೇವ್ ಸಾಹೇಬ್ರನ್ನ ಭೇಟಿ ಮಾಡಿ ತೀರ್ಮಾನ ತಗೊಳ್ತೀವಿ. ಸರ್, ಚಾಲೆಂಜಿಂಗ್ ವಿಷಯ ಅಂತೇನಿಲ್ಲ, ನನಗೆ ಆದಷ್ಟು ಅನುಭವಗಳಿದೆ. ನಾನು ಹಿಂದೆ ಲೇಬರ್ಸಲ್ಲೆಲ್ಲ ಕೆಲಸ ಮಾಡಿ ಬಂದಿದ್ದೀನಿ. ಈಗ ಏನು ಇವತ್ತು ಅಧ್ಯಕ್ಷರು ಏನು ಸೂಚನೆ ಕೊಟ್ಟಿದ್ದಾರೆ, ಅದನ್ನ ನಾನು ಚಾಲೆಂಜಿಗೆ ತಗೊಂಡು ನಾನು ಏನು ಅವಧಿ ಕೊಟ್ಟಿರೋ ಅಷ್ಟರೊಳಗಡೆ ಅದನ್ನ ಯಶಸ್ವಿಯಾಗಿ ನಡೆಸ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ ಸರ್. ಸಮಯ ಸಾಕು, ಯಾಕಂದರೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಶಾಸಕರುಗಳ ಜೊತೆ ಮೊದಲೇ ಮಾತಾಡಿದ್ದೀವಿ. ಅವರು ಇವತ್ತು ತಾಲೂಕು ಅಧ್ಯಕ್ಷರುಗಳನ್ನ ಅವರೇ ನೇಮಕ ಮಾಡಿಕೊಟ್ಟಿದ್ದಾರೆ. ತಾಲೂಕು ಅಧ್ಯಕ್ಷರುಗಳ ಮುಖಾಂತರ ನಾವು ಅಷ್ಟು ಜನ ಶಾಸಕರನ್ನು ಭೇಟಿ ಮಾಡಿ, ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದ ಶಾಸಕರ ಭೇಟಿ ಮಾಡಿ, ಅವ್ರ ಜೊತೆ ಚರ್ಚೆ ಮಾಡಿ, 20ನೇ ತಾರೀಕು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವು ಚಾಲೆಂಜ್ ತಗೊಂಡಿದ್ದೀವಿ, ಯಶಸ್ವಿಯಾಗಿ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಇದ್ದೀವಿ. 100ಕ್ಕೆ 200% ಅಧಿಕಾರಕ್ಕೆ ಬರುತ್ತೆ. ಇವತ್ತೇನು ರಥಯಾತ್ರೆ ಹೇಳಿದ್ದಾರೆ, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 30 ದಿನ, ಒಂದು ದಿನಕ್ಕೆ 5ರಿಂದ 10 ಹಳ್ಳಿನ ರಥಯಾತ್ರೆ ಚಾಲನೆ ಮಾಡಬೇಕು. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರೋಂಥ ಐದು ಗ್ಯಾರಂಟಿಗಳನ್ನ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಪ್ರತಿ ಮನೆ ಮನೆಗೆ ತಲುಪುವಂಥ ಕೆಲಸನ ಪ್ರಚಾರ ಸಮಿತಿ ಮಾಡಬೇಕು. ಏನ ರಾಜ್ಯಾಧ್ಯಕ್ಷರಾದ DK Shivakumar ಸಾಹೇಬರು ಏನು ನಿರ್ದೇಶನ ಕೊಟ್ಟಿದ್ದಾರೆ, ಆ ಥರ ನಾವು ಪ್ರತಿ ಹಳ್ಳಿಲೂ ಸುಧಾ ನಮ್ಮ ಪ್ರಚಾರ ಸಮಿತಿ ಯಾತ್ರೆಯನ್ನು ತಗೊಂಡು ಹೋಗ್ತೀವಿ. ಯಾತ್ರೆಯಲ್ಲಿ ಅವರಿಗೆ ಮಾಹಿತಿನ ಕೊಡ್ತೀವಿ. ಇವತ್ತೇನು ಐದು ಗ್ಯಾರಂಟಿನ ಸಕ್ಸಸ್ಫುಲ್ ಆಗಿ ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಡೆಸ್ಕೊ ಹೋಗ್ತಿದೆ, ಅದನ್ನ ಜನಗಳ ಹತ್ರ ಮಾತಾಡಿ ಅವರ ಮಾಹಿತಿ ತಲುಪಿಸಿ ಮುಂದಿನ ದಿನದಲ್ಲಿ ನಾವು ನಮ್ಮ ಸರ್ಕಾರ 2028ಕ್ಕೆ ತರೋದ್ರಲ್ಲಿ ಪ್ರಚಾರ ಸಮಿತಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಸಂಸ್ಥೆ ಚುನಾವಣೆಗೆಲ್ಲ ಈಗ ನಾನು 20 ತಾರೀಕಿಗೆ ಚಾರ್ಜ್ ತಗೊಂಡಾದ್ಮೇಲೆ, ಏನು ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧ್ಯಕ್ಷಗಳನ್ನ ಚಾಲೆಂಜ್ ತಗೊಂಡಾದ್ಮೇಲೆ ಸ್ಥಳೀಯ ಸಂಸ್ಥೆ ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿಗಳು ಬರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಬರ್ಬೋದು, ಎಲ್ಲಕ್ಕೂ ಅಲ್ಲಿ ಶಾಸಕರ ಜೊತೆ ಒಗ್ಗೂಡಿ, ಅಲ್ಲಿ ಅಧ್ಯಕ್ಷಗಳ ಜೊತೆ ಒಗ್ಗೂಡಿ, ಅಲ್ಲಿ ಬ್ಲಾಕ್ ಅಧ್ಯಕ್ಷರ ಜೊತೆ ಮಾತಾಡಿ, ಅಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲುವನ್ನು ಸಾಧಿಸೋ ವಿಚಾರದಲ್ಲಿ ನಾವು ಪ್ರಚಾರ ಸಮಿತಿ ಮುಂಚೂಣಿಯಲ್ಲಿ ಕೆಲಸ ಮಾಡಲಿಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ. ನಾವು ಅದನ್ನ ಮಾಡೇ ಮಾಡ್ತೀವಿ. ಇವತ್ತೇನು ಚಾಲನೆ ಕೊಟ್ಟಿದ್ದಾರೆ, ಇದನ್ನು ಯಶಸ್ವಿಯಾಗಿ ತಗೊಳ್ಳೋ ಕೆಲಸ ನಾವು ಮಾಡ್ತೀವಿ. ನನಗೆ ಪ್ರಚಾರ ಸಮಿತಿ ಇದು ಏನಾಗ್ತಿತ್ತು ಅದು ಹಿಂದೆ ಎಲ್ಲ ಪ್ರಚಾರ ಸಮಿತಿ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಚಾಲ್ತಿ ಬರ್ತಿತ್ತು. ಈಗ ಅಸೆಂಬ್ಲಿ ಎಲೆಕ್ಷನ್ ಬಂದಾಗ 15-20 ಜನ ನಮ್ಮ ಅಧ್ಯಕ್ಷಗಳು ಮಾಡ್ತಿದ್ರು. 15-20 ಜನದ ಏನೇನು ಆಗ್ತಿತ್ತು ಅಷ್ಟು ಕೆಲಸ ಮಾಡ್ತಿದ್ವು. ಇವಾಗ DK ಸಾಹೇಬರು ಮತ್ತು AICCನ ನಿರ್ದೇಶನ ಮೇರೆಗೆ ಇದು ಪ್ರಚಾರ ಸಮಿತಿ ವರ್ಷ ಪೂರ್ತಿ ಯಾವಾಗ ನಿರಂತರವಾಗಿ 365 ದಿನನೂ ಇರಬೇಕು ಅಂತೇಳಿ ತೀರ್ಮಾನ ಆಗಿದೆ. ನಾವು ನಿರಂತರವಾಗಿ ಈಗ ಚಾಲನೆ ಕೊಡಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದರು ಮತ್ತು ರಾಜ್ಯ ಉಪಾಧ್ಯಕ್ಷರು ಬಂದು ಚಾಲನೆ ಕೊಟ್ಟಿದ್ದಾರೆ. ಇನ್ನು ಇದು ಪ್ರಚಾರ ಸಮಿತಿ ಯಾವತ್ತೂ ನಿಲ್ಲಲ್ಲ. ಈಗ ನಿರಂತರವಾಗಿ ಪ್ರತಿದಿನ ಪ್ರಚಾರದಲ್ಲಿರುತ್ತೆ. ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಮತ್ತು ಕೆಲವು ಪತ್ರಿಕಾಗೋಷ್ಠಿಗಳಿರ್ಬೋದು, ನಿರಂತರ ಒಂದಲ್ಲ ಒಂದು ಮುಖೇನ ನಾವು ಪ್ರಚಾರ ಸಮಿತಿ ಆಕ್ಟಿವ್ ತಗೋಕ್ಕೆ ನಾವು ರೆಡಿ ಇದ್ದೀವಿ.